ಕಾರ್ಮಿಕ ಕಾರ್ಡಿಂದ ಏನು ಸೌಲಭ್ಯ ಇಲ್ಲ ರೀ. ನಾವು ಎಂಬತ್ತೈದರಿಂದ ಮಾರ್ಕೆಟ್ ಚಾಲು ಆದಿಂದ ಇಲ್ಲಿ ದುಡ್ಯಾತೀವಿ ರೀ. ಅವಾಗಿಂದ ಇಲ್ಲಿ ಮಟ್ಟ ದುಡಿದು ಏನು ಒಂದು ಏನು ಒಂದು ರೂಪಾಯಿನೂ ಏನು ಬೆನಿಫಿಟ್ ಇಲ್ಲ ರೀ ನಮ್ಗೆ ಹಮಾಲ್ರಿಗೆ.
ಒಂದು ಖಾಲಿ ಒಂದು ರೂಪಾಯಿನೂ ತೊಗೊಂಡಿಲ್ಲ.
ಹಂಗೆ ದುಡಿತೇವೆ, ಹೋಗ್ತೇವೆ ರೀ. ಮತ್ತೇನು ಯಾವುದು ಸಂತೋಷ ಲಾಡ್ ಅದು ಏನು ಮನೆ ಕೊಡ್ತೇವೆ ಅಂದ್ರೆ ಮನಿದದು ಯಾವುದು ನಮಗೇನು ತಲುಪಿಲ್ಲ ರೀ.
ಹಮಾಲ್ರಿಗೆ ಹತ್ತು ವರ್ಷ ಆತು,
ಹಮಾಲ್ರಿ ಅಂತ ಈಗ ಹದಿನೈದು ವರ್ಷ ಆತು. ಅವ ಚಿಕ್ಕನೂರಿದ್ದಾಗ ಅವರು ಮಾಡ್ತೇವೆ ಅವರು ಹೋದರು, ಪಿ ಸಿ ಇದ್ದ ಪಿ ಸಿ ಅವರು ಮಾಡ್ತೇವೆ ಅಂತ ಹೋದರು. ಸಂತೋಷ ಲಾಡ್ ಬಂದಾರೆ, ಈಗ ಹದಿನೈದು ವರ್ಷ ಆತು ಅವರು ಬಂದು. ಇವತ್ತಿನವರೆಗೆ ನಮ್ಮ ಹಮಾರಿಗೆ ಏನು ಸೌಲಭ್ಯ ಮಾಡಿಲ್ಲ. ಸೌಲಭ್ಯ ಮನೆಗಳು, ಬಡ್ರ ಮನೆ ಮನೆ ಹಮಾರಿಗೆ ಕಾರ್ಮಿಕರ ಕಡೆಯಿಂದ ಏನಾರ ಬೆನಿಫಿಟ್ ಬರುವಂಗೆ ಮಾಡ್ಬೇಕ್ರಿ ಸ್ವಲ್ಪ. ಅವ್ರು ಏನು ಮಾಡ್ಯಾರ ನಮಗೇನು ಆಗಂಗಿಲ್ಲ. ಯಾವ್ದು ಅರವತ್ತು ವರ್ಷ ಹಾಕಿ ಬಂದ್ರು ನಮಗೀಗ ಎಂಬತ್ತೈದು ಅಂದ್ರೆ ದುಡಿಯತ್ನೇನ್ರಿ ನಾ.
ಅರವತ್ತು ವರ್ಷ ಆತು.
ಈ ಮಾರ್ಕೆಟ್ ಓಪ್ನಿಂಗ್ ಮಾಡಿದವರು ನಾವು ರೀ. ಅವಾಗಿಂದ ಇಲ್ಲಿ ಮಟ್ಟ ದುಡಿದು ಏನು ಬೆನಿಫಿಟ್ ಇಲ್ಲ ರೀ ನಮ್ಗೆ. ಆರೋಗ್ಯಕ್ಕೆ ಏನಾರ ನಮ್ಗೆ ಪೆನ್ಷನ್ ಗಿನ್ಷನ್ ಬರುವಂಗೆ ಅದು ಏನಾರ ಮಾಡ್ಬೇಕು ರೀ ಸ್ವಲ್ಪ. ಇಷ್ಟೇ ರೀ. ಮತ್ತು ನಾವು ಬೇಕು ಕೇಳ್ಕೊಳ್ಳೋದು. ಮುಂದಿನ ಪೀಳಿಗೆ ಯಾರು ಮಾಡ್ತಾರೆ ಈಗ? ನಾವು ನಾವು ಬಿಟ್ಟರೆ ನಮ್ಮ ಮುಂದಿನ ಪೀಳಿಗೆ ಯಾರು ಮಾಡೋಂಗಿಲ್ಲ ರೀ. ಇನ್ನು ಮಕ್ಕಳಿಗೆ ಸ್ಕಾಲರ್ಶಿಪ್ ಅದು ಎಲ್ಲ ಕಟ್ಟ ಮೊದಲು ಕೊಡ್ತಿದ್ರು ಸ್ಕಾಲರ್ಶಿಪ್ ಒಂದು ಎರಡು ಮೂರು ವರ್ಷ ಕೊಟ್ಟರೆ ಅದು ಬಂದಾವ ಅವ್ರಿಗೆ. ಸ್ಕಾಲರ್ಶಿಪ್ಪು ಇಲ್ಲ, ಏನಿಲ್ಲ ಮಕ್ಕಳಿಗೆ ಸೌಲಭ್ಯ ಅವೆಲ್ಲ ಭಾಳ ತೊಂದರೆ ಆಗ್ಯಾವ ಅವ್ರಿಗೆ. ಈಗೇನು ಸೌಲಭ್ಯ ದುಡಿದ್ರಿ ಟೈಮ್ ಮನೆಗೆ ಹೋಗುದು ರೀ ಆಟ ರೀ.
ಈ ಸಂಜೆ ಮಠ ದುಡಿಯೋದು, ಸುಮ್ಮನೆ ಮನೆಗೆ ಹೋಗೋದು ಅಷ್ಟೇ ರೀ.
ಮತ್ತೊಂದು ಏನು ಪಾ ಏನು ಕೇಳೋಂಗೆ ಇಲ್ಲ ಇಲ್ಲ.
ಮತ್ತೆ ಬೇರೆ ಏನೂ ಇಲ್ಲ ಸೌಲಭ್ಯ.
ಹಾಗಾಗಿ ನಾವು ಕೇಳಿ ಕೇಳಿ ಎಲ್ಲ ಮುಗಿಸಿ ಸುಮ್ಮನೆ ಉಳ್ದೇವು ನೋಡಿರಿ.
ಏನಿಲ್ಲ ರೀ, ಇಲ್ಲಿ ಕಾರ್ಮಿಕರ ಕಾರ್ಡ ಮಾಡಿ ಮಾಡ್ಸೇವ್ರಿ, ಕಾರ್ಮಿಕರ ಕಾರ್ಡ್ ಮಾಡ್ಸೇವಿ. ಅದ್ರಲ್ಲಿಂದ ಉಪಯೋಗ ಏನು ತೊಗೊಂಡಿಲ್ಲ. ಅದ್ರಲ್ಲಿಂದ ಈಗ ಮೂವತ್ತು ವರ್ಷ ಆತು ರೀ ಎ ಪಿ ಎಮ್ ಸಿಯಾಗ ದುಡ್ಯಾಕತ್ತಿ. ಈಗ ಮುದುಕ್ರಾಗಕ್ಕೆ ಬಂದೀವಿ ನಾವು. ಈಗ ಇನ್ನೊಂದು ಐದಾರು ತಿಂಗಳಿಗೆ ವಯಸ್ಸಾತು ನಮ್ಮ, ಹೊಂಟಿವಿ ಮನೆ ಕಡೆ. ನಮ್ಮನ್ನು ಕರ್ಕೊಳಂಗಿಲ್ಲ ಇಲ್ಲಿ. ಈಗ ಕೆಲಸ ನೀಗಲಿಲ್ಲ ಅಂದ್ರೆ ನಮ್ಮನ್ನು ಕರ್ಕೊಳಂಗಿಲ್ಲ, ಮನೆ ಕಡೆ ಹೋಗಂತಾರೆ. ಆದ್ರೆ ಏನೂ ಸೌಲಭ್ಯ ಇಲ್ಲ. ಈಗ ಹತ್ತು ಹದಿನೈದು ವರ್ಷದಿಂದ ಇಲ್ಲಿ ಮನೆ ಮಾಡಿಕೊಡ್ತೇವೆ ಹಮಾಲರಿಗೆ, ಮನೆ ಕೊಡ್ತೇವೆ ಅಂದ್ರೆ ಅದು ಆ ಮನಿನೂ ಇಲ್ಲ, ಏನೂ ಇಲ್ಲ. ನಾವು ಎ ಪಿ ಎಮ್ ಸಿಗೆ ಅರ್ಜಿ ಕೊಡೋ ಅಂದರು, ಅರ್ಜಿ ಕೊಟ್ವಿ. ಎಲ್ಲರಿಗೂ ಹೇಳ್ಬೇಕಂದ್ರು ಅದು ಹೇಳಿದ್ವಿ, ಮಾಡಿದ್ವಿ. ಇವತ್ತಿನವ್ರಿಗೂ ಏನೂ ಆಗಿಲ್ಲ ರೀ ಸೌಲಭ್ಯ ಹಮಾಲರಿಗೆ. ಈ ಈ ಸರ್ಕಾರದಿಂದ ಇವತ್ತಿನವರೆಗೆ ಮೂವತ್ತು ವರ್ಷ ಆದರೂ ಖಾಲಿ ಒಂದು ರೂಪಾಯಿದ್ದು ಏನು ತೊಗೊಂಡಿಲ್ಲ ರೀ ನಾವು. ಸಂಜೆ ಮಟ್ಟ ದುಡಿಯೋದು, ಸುಮ್ಮನೆ ಮನೆಗೆ ಹೋಗೋದು, ಸಂಜೆ ಮಟ್ಟ ದುಡಿಯೋದು, ಮನೆಗೆ ಹೋಗೋದು, ಇಷ್ಟೇ ರೀ. ಆ ಹತ್ತಿ ಮಾರ್ಕೆಟ್ ಇತ್ತಲ್ಲಿ, ಅವಾಗ್ಲಿಂದ ಅದೇವ್ರಿ ಇಲ್ಲಿ ಹತ್ತಿ ಮಾರ್ಕೆಟ್ಲಿಂದ. ಈಗ ಒಂದು ಒಂದು ಏಳೆಂಟು ವರ್ಷ ಆತ, ಈಗ ಗೊಂಜಾಳ ಚಾಲು ಆಗೈತಿ. ಗೊಂಜಾಳ ಲೋಡಿಂಗ್. ಈಗ ಮೊದಲು ಹತ್ತಿ ತುಂಬ್ತಿತ್ತು, ಹತ್ತಿ ತೂಕ ಮಾಡೋದು, ಲೋಡಿಂಗ್ ಮಾಡೋದು, ಅವಾಗ್ಲಿಂದ ಹತ್ತಿ ಮಾರ್ಕೆಟ್ ಅವಾಗ್ಲಿಂದ ಅದೇವ್ರಿ. ಮೂವತ್ತು ವರ್ಷಲಿಂದ ದುಡ್ಕೊಂತ ಬಂದೇವ್ರಿ. ಏನೂ ಸೌಲಭ್ಯ ಇಲ್ಲ. ಅದರ್ಲಿಂದ ಏನು ಸೌಲಭ್ಯ ತೊಗೊಂಡಿಲ್ಲ ರೀ ನಾವು. ಕಾರ್ಮಿಕರ ಕಾರ್ಡ್ ಮಾಡ್ಸೇವಿ, ಐತಿ ಮನ್ಯಾಗ. ಏ ಅದರ್ಲಿಂದ ಏನು ಸೌಲಭ್ಯ ತೊಗೊಂಡೇ ಇಲ್ಲ ನಾವು ಇವತ್ತಿನವರೆಗೂ. ನಾವು ನಮ್ಗೆ ಈ ಹಮಾಲರಿಗೆ ಮತ್ತು ನೋಡ್ರಿ, ಈಗ ವಯಸ್ಸಾತ ನಮಗೂ, ಈಗ ಬೆ ಇನ್ನು ಕೆಲಸ ನೀಗಂಗಿಲ್ಲ ನಮಗೂ. ಒಟ್ಟು ಏನಾರ ಒಟ್ಟು ಮಾ ಒಳ್ಳೇದು ಏನಾರ ಕೊಡಂಗೆ ಮಾಡಿದ್ರೆ ನಮಗೂ ಚಲೋ ಆಕತಿ. ಇಲ್ಲ ಈ ಈಗ ಎ ಪಿ ಎಮ್ ಸಿ ಅವರು, ಆ ದಲಾಲಿ ಅಂಗಡಿ ಅವ್ರು ಏನು ಮಾಡ್ತಾರೆ, ಈಗ ನಮಗೆ ನೀಗಲಿಲ್ಲ ಅಂದ್ರೆ ನೀ ಕೆಲ್ಸಕ್ಕೆ ಬರಬೇಡಪ್ಪ ಅಂತ ಹೇಳ್ತಾರೆ. ಕೆಲ್ಸಕ್ಕೆ ಬರಬೇಡ ಅಂದ್ರೆ ಆತು ರೀ, ಮನೆ ಕಡೆ ಬಿಡೋದ ನಾವು ಕೆಲಸ ಕತ್ರಿ. ನಾವು ಏನಾರ ಒಂದು ಮಾಡ್ಕೊಂಡು ಹೋಗ್ತೀವಿ. ಮತ್ತು ನಮ್ಗೆ ಮನೆ ಹಮಾಲ್ರಿಗೆ ಹುಬ್ಬಳ್ಳಿ, ಧಾರವಾಡ, ಶಿಗ್ಗಾಂವ್ ಎಲ್ಲ ಕಡೆ ಹಮಾಲ್ರಿಗೆ ಮನೆ ಆಗ್ಯಾವು. ಇಲ್ಲಿ ಮಾರ್ಕೆಟ್ ಚಾಲುವಾಗಿ ಮೂವತ್ತೈದು ನಲ್ವತ್ತು ವರ್ಷ ಆತು. ಅವಾಗಲಿಂದ ಇವತ್ತಿನವರೆಗೂ ಅದೇವು ರೀ ನಾವಿಲ್ಲಿ. ನಮಗೆ ಇನ್ನೂವರೆಗೂ ಮ ಹಮಾಲ್ರಿಗೆ ಮನೆ ಕೊಡ್ತೇವೆ ಕೊಡ್ತೇವೆ ಅನ್ಕೋತ ಇನ್ನೂ ಮನಿನೂ ಆಗಿಲ್ಲ ರೀ. ಆ ಹೇಳಿ ಹೇಳಿ ನಮಗೆ ನ ಅಲ್ಲಿ ಕಾಗದ ಪತ್ರ ಒಂದು ಏಳೆಂಟು ಸಲ ಕೊಟ್ಟಿರ್ಬೇಕು ರೀ. ಅಲ್ಲಿ ಎ ಪಿ ಎಮ್ ಸಿ ಅಧ್ಯಕ್ಷರಿಗೆ, ಕಾರ್ಯದರ್ಶಿ ಅವರಿಗೆ ಉತ್ತಾರ ಕೊಡೋ ಅಂದರು, ಕಾಗದ ಪತ್ರ ಎಲ್ಲ ಕೊಡೋ ಅಂದರು. ಎಲ್ಲ ಕೊಟ್ಟು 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 ಕೊಟ್ಟ ಸಾಕಾಗೈತೆ ರೀ. ಒಂದು ಏಳೆಂಟು ಸಲ ಕೊಟ್ಟೇವಿ ಕಾಗದ ಪತ್ರ. ನಮ್ಮ ಹೆಸ್ರಲ್ಲೇ ಬೇರೆದವ್ರದು ಹಂಗೆ ತೊಗೊಳೋದು ಅದು ಹಂಗಿಲ್ಲ ರೀ. ಮಾಡ್ತೇನೆ ಅಂತಾರೆ ರೀ, ಆದ್ರೆ ನಮಗೇನು ಸಹಾಯ ಆಗಿಲ್ಲ. ಬೇರೆದವ್ರಿಗೆ ಆಗಿರ್ಬೇಕು, ನಾವು ಇಲ್ಲಿ ಹಮಾಲ್ರಿಗೆ ನಮಗೇನು ಸಹಾಯ ಮಾಡಿಲ್ಲ ರೀ. ಏನೋ ವಯಸ್ಸು ಆಗೈತೆ ರೀ. ಆ ವಯಸ್ಸು ಆತಂದ್ರೆ ಮತ್ತು ನಮ್ಮ ಕೆಲಸ ನೀಗಲಿಲ್ಲ ಅಂದ್ರೆ ನಮ್ಗೆ ಏನಾರು ಸರ್ಕಾರದಿಂದ ಏನೋ ಸಾಲ ಸೌಲಭ್ಯ ಕೊಟ್ಟರು ಏನಾರ ಮಾಡ್ಕೊಂಡು ಹೋಗ್ತೀವಿ. ಅದನ್ನಾರ ಕೊಟ್ಟರು ನಮ್ಗೆ ಒಳ್ಳೇದಾಕತ್ತೆ ರೀ. ಮತ್ತು ಏನಾರ ಮಾಡ್ಕೊಂಡು ಹೋಗ್ತೀವಿ. ಮೂವತ್ತು ಮೂವತ್ತೈದು ವರ್ಷದಿಂದ ದುಡ್ಕೊತ ಇದೇವೆ ರೀ ಇಲ್ಲಿ ಎ ಪಿ ಎಮ್ ಸಿಯಾಗ. ಮತ್ತು ವಯಸ್ಸು ಆತು ರೀ ನಮ್ದು, ಇನ್ನೇನು ಭಾಳ ದಿನ ಎಲ್ಲಿ ದುಡಿಯಂಗಿಲ್ಲ ನಾವು.